ತುಳಸಿ ಹಬ್ಬ ಅಥವಾ ತುಳಸಿ ಪೂಜೆಗೆ ಏನೆಲ್ಲ ಪೂರ್ವ ಸಿದ್ಧತೆಗಳನ್ನು ಮಾಡ್ಕೋಬೇಕು ಅಂತೇಳಿ ಈ ವಿಡಿಯೋದಲ್ಲಿ ನೋಡೋಣ. ತುಳಸಿ ಹಬ್ಬಕ್ಕೆ ಮುಖ್ಯವಾಗಿ ಬೆಟ್ಟದ ನೆಲ್ಲಿಕಾಯಿ ಕೊಂಬೆಯನ್ನು ರೆಡಿ ಮಾಡಿ ಇಟ್ಕೋಬೇಕು. ನಂತರ ಬೆಟ್ಟದ ನೆಲ್ಲಿಕಾಯಿ ಆರತಿಯನ್ನು ಮಾಡೋದಕ್ಕೆ ಮೂರು, ಐದು ಅಥವಾ ಏಳು ಬೆಸ ಸಂಖ್ಯೆಯಲ್ಲಿ ನೆಲ್ಲಿಕಾಯಿಯನ್ನು ರೆಡಿ ಮಾಡಿ ಇಟ್ಕೋಬೇಕು. ನಂತರ ಪೂಜೆಗೆ ಅರಿಶಿಣ, ಕುಂಕುಮ, ಅಕ್ಷತೆ ಹಾಗೆ ಗೆಜ್ಜೆ ವಸ್ತ್ರವನ್ನು ರೆಡಿ ಮಾಡಿ ಇಟ್ಕೋಬೇಕು. ನಂತರ ನೀವು ತುಳಸಿ ದೇವಿಗೆ ಸೀರೆ ಉಡ್ಸೋದಾದರೆ ಸೀರೆ ಅಥವಾ ಬ್ಲೌಸ್ ಪೀಸು, ಬಳೆಗಳು, ಹಾಗೆ ಅಲಂಕಾರಕ್ಕೆ ಹೂಗಳು ಮತ್ತು ತುಳಸಿಗೆ ಅರ್ಚನೆಯನ್ನು ಮಾಡೋದಕ್ಕೆ ಬಿಡಿ ಹೂಗಳನ್ನು ರೆಡಿ ಮಾಡಿ ಇಟ್ಕೋಬೇಕು. ನಂತರ ಒಂದು ತೆಂಗಿನಕಾಯಿ, ಎಲೆ ಅಡಿಕೆ, ಹಣ್ಣುಗಳು, ನೈವೇದ್ಯಕ್ಕೆ ನೀವು ಕೋಸಂಬರಿ ಅಥವಾ ಕಡಲೆಕಾಳು ಉಸ್ಲಿ ನೀವೇನು ಮಾಡಿರ್ತೀರ ಆ ನೈವೇದ್ಯವನ್ನು ರೆಡಿ ಮಾಡಿ ಇಟ್ಕೋಬೇಕು. ನಂತರ ದೀಪಗಳನ್ನು ರೆಡಿ ಮಾಡಿ ಇಟ್ಕೋಬೇಕು. ಆ ದಿನ ನೀವು ಎಷ್ಟು ದೀಪವನ್ನು ಹಚ್ತೀರೋ ಅಷ್ಟು ದೀಪಕ್ಕೆ ಎಣ್ಣೆ, ಬತ್ತಿ ಹಾಗೆ ಅರಿಶಿನ ಕುಂಕುಮವನ್ನು ಹಚ್ಚಿ ರೆಡಿ ಮಾಡಿ ಇಟ್ಕೊಳ್ಳಿ. ನಂತರ ಒಂದು ಅರಿಶಿಣದ ಕೊಂಬಿಗೆ ಮೂರೆಳೆ ದಾರವನ್ನು ಕಟ್ಟಿ ತುಳಸಿ ದೇವಿಗೆ ಮಾಂಗಲ್ಯವನ್ನು ರೆಡಿ ಮಾಡ್ಕೋಬೇಕು. ನಿಮ್ಮ ಹತ್ರ ಮಾಂಗಲ್ಯ ಇದ್ದರೆ ನೀವು ಅದನ್ನೇ ಬಳಸ್ಬೋದು, ಇಲ್ಲ ಅಂದರೆ ಅರಿಶಿಣದ ಕೊಂಬಿಗೆ ಮೂರೆಳೆ ದಾರವನ್ನು ಕಟ್ಟಿ ಮಾಂಗಲ್ಯವನ್ನು ರೆಡಿ ಮಾಡಿಕೊಳ್ಬೇಕು. ಹಾಗೆ ಮುತ್ತೈದೆಯರಿಗೆ ಅರಿಶಿಣ ಕುಂಕುಮ ಕೊಡೋದಕ್ಕೆ ತಾಂಬೂಲವನ್ನೆಲ್ಲ ರೆಡಿ ಮಾಡಿ ಇಟ್ಕೋಬೇಕು. ನಂತರ ಪೂಜೆ ಎಲ್ಲ ಮುಗಿದ್ಮೇಲೆ ತುಳಸಿ ದೇವಿಗೆ ಕೆಂಪಾರತಿಯನ್ನು ಮಾಡಬೇಕು. ಕೆಂಪಾರತಿಯನ್ನು ಕೂಡ ರೆಡಿ ಮಾಡಿ ಇಟ್ಕೋಬೇಕು. ಇದಿಷ್ಟು ತುಳಸಿ ಹಬ್ಬಕ್ಕೆ ಬೇಕಾಗಿರುವಂತಹ ಪೂಜಾ ಸಾಮಗ್ರಿಗಳು.